ತೀರ್ಮಾನವನ್ನು ಮಾಡಿರ್ತೀವಿ. ಯಾಕೆಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ನಾಡು ನುಡಿ ಮತ್ತು ಈ ನೆಲ ಜಲ ಭಾಷೆಯ ಮೇಲೆ ಯುವ ಪೀಳಿಗೆಗೆ ಎಲ್ಲೋ ಒಂದು ಕಡೆ ತಾತ್ಸಾರ ಮನೋಭಾವಗಳು ಬರ್ತಾ ಇದೆ. ಯಾಕೆಂದರೆ ಮೊದಲು ಕನ್ನಡ ರಾಜ್ಯೋತ್ಸವ ಅಂತ ಹೇಳಿದ್ರೆ ಇಡೀ ನಾಡೇ ಊರು ಹಬ್ಬದ ಥರ ಇಡೀ ನಾಡೇ ರಾಜ್ಯೋತ್ಸವನ ಆಚರಣೆ ಮಾಡೋದು, ಮನೆ ಮನೆಗೆ ಬಾವುಟ ಕಟ್ಟೋರು, ಆಮೇಲೆ ಗಲ್ಲಿ ಗಲ್ಲಿಲೂ ಯುವಕರು ಕನ್ನಡ ರಾಜ್ಯೋತ್ಸವ ಅಂತ ಕಾರ್ಯಕ್ರಮವನ್ನು ಮಾಡೋರು, ಆರ್ಕೆಸ್ಟ್ರಾ ಮಾಡೋರು, ಜನಪದ ಗೀತೆಗಳನ್ನು ಕಾರ್ಯಕ್ರಮವನ್ನು ಮಾಡೋರು. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಒಂದಿನ ಎರಡು ದಿನ ರಜೆ ಸಿಕ್ಕಿದ್ರೆ ಯುವ ಪೀಳಿಗೆ ಎಲ್ಲೋ ಪ್ರವಾಸ ಹೋಗ್ಬೋಣ, ಇಲ್ಲ ಕರ್ನಾಟಕ ಬಿಟ್ಟು ಆಚೆ ಹೋಗಿ ಟ್ರಿಪ್ ಮಾಡ್ಕೊ ಬರೋಣ, ಮೋಜು ಮಸ್ತಿ ಮಾಡ್ಕೊ ಬರೋಣ ಎಂಬ ಭಾವನೆಗಳು ಯುವ ಪೀಳಿಗೆಯಲ್ಲಿ ಮೂಡ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಹಿರೀಕರಾದವ್ರು ನಾವು ಆ ಯುವ ಪೀಳಿಗೆ ಮಾರ್ಗದರ್ಶನವನ್ನು ಕೊಟ್ಟು ಈ ನಾಡು ನುಡಿಯ ಬಗ್ಗೆ, ಈ ಕನ್ನಡದ ಬಗ್ಗೆ ಅಭಿಮಾನವನ್ನು ತುಂಬಿ ಮುಂದಿನ ಪೀಳಿಗೆಗೆ ಕನ್ನಡವನ್ನು ಉಳಿಸುವಂಥ ಕೆಲಸವನ್ನು ಮಾಡಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಈ ಮೈಸೂರು ಭಾಗದಲ್ಲಿ ಮತ್ತು ಬೆಂಗಳೂರು ಈ ಭಾಗದಲ್ಲಿ ಇಷ್ಟು ಅದ್ಧೂರಿಯಾದ ಕನ್ನಡ ರಾಜ್ಯೋತ್ಸವವನ್ನು ಎಲ್ಲೂ ಆಚರಣೆಯನ್ನು ಮಾಡಿ ಸರ್ಕಾರದಿಂದ ಮಾಡೋದಿಲ್ಲ, ಎಲ್ಲೂ ಯಾವ ಸಂಘ ಸಂಸ್ಥೆಯೂ ಮಾಡಿರಲ್ಲ. ಹಾಗಾಗಿ ಬೆಳಗಾಮಲ್ಲಿ, ಚಿತ್ರದುರ್ಗದಲ್ಲಿ ಬಿಟ್ಟರೆ ಎಲ್ಲೂ ಇಷ್ಟು ಅದ್ಧೂರಿಯಾಗಿ ಮಾಡೋದಿಲ್ಲ. ಹಾಗಾಗಿ ಈ ಮೈಸೂರು ಭಾಗದಲ್ಲಿ ಯುವ ಪೀಳಿಗೆ ಒಂದು ಸಂದೇಶವನ್ನು ಕೊಡಲಿಕ್ಕೆ, ಅಭಿಮಾನವನ್ನು ತುಂಬಲಿಕ್ಕೆ ಒಂದು ಬೃಹತ್ವಾದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆ 11 ಗಂಟೆಗೆ ಧ್ವಜಾರೋಹಣ ಕಾರ್ಯಕ್ರಮ ಇರುತ್ತೆ. ಹಾಗೆ ಸಂಜೆ 5 ಗಂಟೆಗೆ ಏನು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂಥ ಸಾಧಕರಿಗೆ ಒಂದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡುವಂಥ ಒಂದು ಕಾರ್ಯಕ್ರಮ ಇದೆ. ಮತ್ತೆ 6 ಗಂಟೆಗೆ, ಸಂಜೆ 6 ಗಂಟೆಗೆ ಎಲ್ಲ ಕನ್ನಡದ ಸಾಂಗ್ ಗೀತೆಗಳನ್ನು ಹಾಕುವ ಮುಖಾಂತರ ಬಂದಂಥ ಪ್ರತಿಯೊಬ್ಬರು, ಯಾಕೆಂದ್ರೆ ಒಂದು ಆರ್ಕೆಸ್ಟ್ರಾ ಮಾಡಿದ್ರೆ, ಒಂದು ಜನಪದ ಗೀತೆ ಮಾಡಿದ್ರೆ ಅಲ್ಲಿ ವೇದಿಕೆ ಮೇಲೆ ಬಂದಂಥವ್ರಿಗೆ ಒಬ್ಬರಿಗೆ ಇಬ್ಬರಿಗೆ ಮಾತ್ರ ಅವಕಾಶ ಇರುತ್ತೆ, ಆಡ್ಲಿಕ್ಕೆ ಸಿಂಗರ್ಗೆ ಮಾತ್ರ ಅವಕಾಶ ಇರುತ್ತೆ, ಆಮೇಲೆ ಡ್ಯಾನ್ಸ್ ಮಾಡ್ಲಿಕ್ಕೆ ಡ್ಯಾನ್ಸರ್ ಮಾತ್ರ ಅವಕಾಶ ಇರುತ್ತೆ. ಆದ್ರೆ ಪ್ರತಿಯೊಬ್ಬ ಕನ್ನಡದ ಮಗ ಮತ್ತು ಈ ಕನ್ನಡದ ನೆಲದಲ್ಲಿ ಅಭಿಮಾನವನ್ನು ಇಟ್ಕೊಂತ ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೆಜ್ಜೆಯನ್ನು ಹಾಕುವುದರ ಮುಖಾಂತರ, ಅಂದ್ರೆ ಡ್ಯಾನ್ಸ್ ಹೊಡೆಯೋದ್ರ ಮುಖಾಂತರ ತನ್ನ ಈ ರಾಜ್ಯೋತ್ಸವವನ್ನ ಅದ್ದೂರಿಯಿಂದ ಮತ್ತು ಸಡಗರದಿಂದ ಆಚರಣೆ ಮಾಡಲಿ ಅನ್ನೋದೇ ನಮ್ಮೆಲ್ಲರ ಉದ್ದೇಶ ಆಗಿರುತ್ತೆ. ಹಾಗಾಗಿ 1ನೇ ತಾರೀಕು ಸಂಜೆ 6 ಗಂಟೆಗೆ ಒಂದು DJ ಕಾರ್ಯಕ್ರಮ ಇರುತ್ತೆ. DJ ಕಾರ್ಯಕ್ರಮದಲ್ಲಿ ಹಲವಾರು ನಮ್ಮ ನಟ ನಟಿಯರು ಬರ್ತಾರೆ. ವಸಿಷ್ಠ ಸಿಂಹ ಅವರು ಮತ್ತೆ ಅವರ ಮಿಸಸ್ ಆದಂಥ ಹರಿಪ್ರಿಯ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಎಣ್ಣೆ
ಹಾಗೆ ಹಲವಾರು ರಾಜಕಾರಣಿಗಳು, ಇದರಲ್ಲಿ ಯಾವುದೇ ಪಕ್ಷದ ರಾಜಕಾರಣ ಇಲ್ಲ, ಇದು ಎಲ್ಲ ಮೂರು ಪಕ್ಷದ ರಾಜಕಾರಣಿಗಳು ಈ ಕಾರ್ಯಕ್ರಮದಲ್ಲಿ ಆಗಮಿಸ್ತಾರೆ. ಈಗಾಗಲೇ ಅಲ್ಲಿ ಭೇಟಿ ಮಾಡಿದ್ದೀವಿ, ನಿಖಿಲ್ ಕುಮಾರಸ್ವಾಮಿ ಭೇಟಿ ಮಾಡಿದ್ದೀವಿ, ಅವರು ಬರ್ತಾರೆ ಅಂತ ಹೇಳಿದ್ದಾರೆ. ಇಲ್ಲಿ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ಅವರ ಭೇಟಿ ಮಾಡಿದ್ದೀವಿ, ಅವರು ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಈಗ ಇನ್ನು ಹಲವಾರು, ಈಗ ನಾವಿಲ್ಲಿ ಎ ಮಂಜು ಅವರು, CP Yogeshwar ಅವರು, ಎಲ್ಲ ಈ ಭಾಗದ ರಾಜಕಾರಣಿಗಳು ಮತ್ತೆ ಈ ಭಾಗದ ಹೆಸರು ಮಾಡಿದಂಥ ಗಣ್ಯರು, ಸಾಹಿತಿಗಳು ಏನಿದ್ದಾರೆ ಅವರೆಲ್ಲರನ್ನೂ ಕೂಡ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ವಿ. ಅವರೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಬರ್ತಾರೆ. ಬಂದು ನವೆಂಬರ್ 1ನೇ ತಾರೀಕು ಅದ್ದೂರಿ ಕನ್ನಡ ರಾಜ್ಯೋತ್ಸವ ಮತ್ತು ಸಡಗರ. ಮತ್ತೆ ಈಗಾಗಲೇ ರಾಮನಗರದಲ್ಲಿ ನೋಡಿರ್ಬೇಕು, ಒಂದು ಆಲೆ ಒಂದು 60ರಿಂದ 70 ಕಂಬಕ್ಕೆ ದೊಡ್ಡ ಹಳದಿ ಮತ್ತು ಕೆಂಪು ಬಟ್ಟೆಯನ್ನು ಕಟ್ಟೋದ್ರ ಮುಖಾಂತರ ಇಡೀ ರಾಮನಗರ ಅವತ್ತು ಕನ್ನಡಮಯವಾಗಿರ್ಬೇಕು, ಹಬ್ಬದ ತರ ಇರ್ಬೇಕು. ಬೇರೆ ಯಾವ್ದಾರು ಹಬ್ಬ ಮಾಡಿದಾಗ ಊರಿನಲ್ಲಿ ಚಪ್ರ ತೋರಣ ಇದೆಲ್ಲ ಬಾಳೆ ಕಂಬ ಕಟ್ತಾರಲ್ಲ, ಆ ರೀತಿ ಇಡೀ ರಾಮನಗರ ನವೆಂಬರ್ 1ನೇ ತಾರೀಕು ರಂಗಳಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಈ ಜಿಲ್ಲೆಯ ಎಲ್ಲ ಕನ್ನಡದ ಬಂಧುಗಳು, ಕನ್ನಡದ ಅಭಿಮಾನಿಗಳು ಮತ್ತೆ ಎಲ್ಲ ಸಂಘಟನೆಯ ಕಾರ್ಯಕರ್ತರು ಮತ್ತೆ ಎಲ್ಲಾ ಪಕ್ಷದ ಮುಖಂಡರುಗಳು ಮತ್ತೆ ಎಲ್ಲಾ ಪಕ್ಷದ ಕಾರ್ಯಕರ್ತರು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡಿ ಅಂತೇಳಿ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ವಿಶೇಷವಾಗಿ ನವೆಂಬರ್ 1ನೇ ತಾರೀಕು ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸ್ತಾ ಇರ್ತಕ್ಕಂಥ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಸಂಘಟನೆಗೆ ನಾನು ಮೊದಲಿಗೆ ಈ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಪರವಾಗಿ ನನ್ನ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನೀಲೇಶ್ ಗೌಡರು ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ನಮ್ಮ ಪ್ರಗತಿಪರ ಸಂಘಟನೆ, ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆಯೂ ಕೂಡ ನಿಮಗೆ ಸಹಕಾರವನ್ನ ಕೊಡ್ತಾ ಇದ್ದೇವೆ. ನಮ್ಮದು ಮತ್ತೆ ಎಲ್ಲ ಕನ್ನಡ ಪರ ಸಂಘಟನೆಗಳನ್ನ ಮತ್ತು ರೈತ ಪರ ಸಂಘಟನೆಗಳನ್ನು ಕೂಡ ನೀವು ಆಹ್ವಾನ ಮಾಡಬೇಕು. ಎಲ್ಲರೂ ಕೂಡ ಇದು ಹಬ್ಬ, ಕನ್ನಡದ ಹಬ್ಬ. ನಾವು ಅವತ್ತು ಬೆಳಗ್ಗೆ ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆಯಿಂದ MG ರಸ್ತೆನಲ್ಲಿ, ಇವತ್ತು MG ರಸ್ತೆನಲ್ಲಿ ಕನ್ನಡವನ್ನು ಕಲಿಸುವಂತ ಕೆಲಸ ಆಗ್ಬೇಕು. ಯಾಕೆಂದ್ರೆ MG ರಸ್ತೆನಲ್ಲಿ ಎಲ್ಲ ಅನ್ಯ ಭಾಷಿಕರು ಎಲ್ಲರೂ ಕೂಡ ಇದ್ದಾರೆ. ನಾವು ಎಲ್ಲ ಪ್ರತಿಯೊಂದು ಅಂಗಡಿಗಳು ಮಾಲೀಕರಿಗೂ ಈಗಾಗಲೇ ಹೇಳಿದ್ದೇವೆ, ಎಲ್ಲರೂ ಕನ್ನಡ ಬಾವುಟವನ್ನ ಕಟ್ಟಬೇಕು. ಮತ್ತೆ ನಾವು ಒಂದು ಸಾವಿರಾರು ಜನ ಕಾರ್ಯಕರ್ತರು MG ರಸ್ತೆ ಮತ್ತೆ ಬ್ರಿಗೇಡ್ ರಸ್ತೆಯಲ್ಲಿ ಮೆರವಣಿಗೆ ಮಾಡುವಂತ ಕೆಲಸವನ್ನು ಇಟ್ಕೊಂಡಿದ್ದೇವೆ. ಸಂಜೆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ನಿಮ್ಮ ಕಾರ್ಯಕ್ರಮಕ್ಕೆ, ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸ್ತೇವೆ. ಮಾಧ್ಯಮದ ಸ್ನೇಹಿತರು ನೀವು ಕೂಡ ಹೆಚ್ಚಿನ ರೀತಿಯಲ್ಲಿ ಪ್ರಚಾರವನ್ನು ಕೊಟ್ಟು ಕಾರ್ಯಕ್ರಮ ಯಶಸ್ವಿಯಾಗೋ ರೀತಿ ಮಾಡಿಕೊಡ್ಬೇಕು ಅಂತ ಹೇಳ್ತಾ ನಾನು.
ತಮ್ಮೆಲ್ರಿಗೂ ಗೊತ್ತೇ ಇದೆ, ನವೆಂಬರ್ 1ನೇ ತಾರೀಕು ಕರ್ನಾಟಕದ ಎಲ್ಲ ಕನ್ನಡಿಗರ ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ ಕನ್ನಡದ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಆ ಹಬ್ಬನ ಕರ್ನಾಟಕ ರಾಜ್ಯೋತ್ಸವ ಅಂತಲೂ ಕರಿತೀವಿ. ಅದನ್ನ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಇದೇ ಮೊದಲ ಬಾರಿಗೆ ಬಹಳ ಅದ್ಧೂರಿಯಾಗಿ ಯುವಕರನ್ನ ಕನ್ನಡ ಹೋರಾಟಕ್ಕೆ ಅಥವಾ ಕನ್ನಡದ ಕಾರ್ಯಕ್ರಮಗಳಿಗೆ ಸೆಳೆಯೋ ನಿಟ್ಟಿನಲ್ಲಿ ಯುವ ಪೀಳಿಗೆನ ಸೆಳೆಯುತ್ತಾರೆ ಅಂತ ಒಂದು ವಿಶೇಷ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಅದು DJ ಕಾರ್ಯಕ್ರಮ. ಅದು ರಾಜ್ಯದಲ್ಲಿ ಬೆಳಗಾವಿಯಲ್ಲಿ ಮತ್ತು ಚಿತ್ರದುರ್ಗದಲ್ಲಿ ಮಾತ್ರ ಬಹಳ ಅದ್ಧೂರಿಯಾಗಿ ಸುಮಾರು 4-5 ಲಕ್ಷ ಜನ ಸೇರಿ ಮಾಡ್ತಾರೆ. ಇದು ಮೊದಲನೇ ಬಾರಿಗೆ ರಾಮನಗರದಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ ಈ ಭಾಗದಲ್ಲಿ, ಕರ್ನಾಟಕ ಏನೋ ಮೈಸೂರು ಕರ್ನಾಟಕ ಭಾಗದಲ್ಲಿ. ಇದು ಮುಂದಿನ ವರ್ಷ ಇನ್ನೂ ಬಹಳ ಗ್ರ್ಯಾಂಡಾಗಿ, ಯಾಕೆಂದ್ರೆ ಮೊದಲನೇ ಸರಿ ಸ್ಟಾರ್ಟ್ ಮಾಡಿದಾಗ ನಮಗೂ ಸ್ವಲ್ಪ
ಗೊಂದಲಗಳಿರ್ತವೆ.
ಗೊಂದಲಗಳಿರ್ತವೆ. ಹಾಗಾಗಿ ಮುಂದಿನ ಬಾರಿ ಬೆಳಗಾವಿ ಥರನೇ ದೊಡ್ಡ ಕಾರ್ಯಕ್ರಮನ ರಾಮನಗರದ ಕ್ರೀಡಾಂಗಣದಲ್ಲಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳ್ತಾ, ಈ ವರ್ಷ ಯುವ ಯುವ ಅಂತ ಅಂದ್ಬಿಟ್ಟು ಒಂದು ಈವೆಂಟ್ ಯುವ ಅಂತ ಅಂದ್ಬಿಟ್ಟು ಅವ್ರಿಗೆ ಕೊಟ್ಟಿದ್ದೀವಿ. ಬಹಳ ದೊಡ್ಡ ಮಟ್ಟ ಅವರು ಬೆಳಗಾವಿನಲ್ಲೇ ಮಾಡಿದ್ರು. ಅಂತ ಒಬ್ಬ ಬಹಳ ದೊಡ್ಡ ಕಲಾವಿದರು DJ ಇವರು. ಅವ್ರಿಗೆ ಯುವ ಅಂತ ಒಂದು ಇವ್ರಿಗೆ ಏನೋ ತಂಡಕ್ಕೆ ನಾವು ಈ ಕಾರ್ಯಕ್ರಮನ ವಹಿಸಿದ್ದೀವಿ. ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಜಿಲ್ಲೆಯ ಪ್ರತಿಯೊಬ್ಬ ಯುವಕರು ಕನ್ನಡದ ಪ್ರೀತಿ ಇರುವಂಥವ್ರು, ಕನ್ನಡದ ಮನಸ್ಸುಗಳು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ತಮ್ಮ ಮೂಲಕ ಅವ್ರಿಗೆ ಪ್ರೀತಿಯ ಸ್ವಾಗತವನ್ನ ಕೋರ್ತೀವಿ. ಅದರೊಟ್ಟಿಗೆ ಮಾಧ್ಯಮದವರು ತಮ್ಮ ಕುಟುಂಬ ಸಮೇತ ಎಲ್ಲರೂ ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಅಂದ್ಬಿಟ್ಟು ತಮಗೂ ಸಹ ಪ್ರೀತಿಯ ಸ್ವಾಗತನ ಕೋರ್ತೀವಿ.